ಹಾಂ, ಈ ದಿನದ ಪ್ರಯೋಗ ಏನು ಮಾಡ್ತೀನಿ ಅನ್ನೋಂಥದ್ರ ಬಗ್ಗೆ ಹೇಳ್ರಿ.
ನೀರು ತೊಗೊಂಡಿದ್ದೇವೆ ಬೀಕರ್ ಒಳಗೆ ರೀ.
ಹ್ಞೂ
ಸೋಡಿಯಂ ಸೋಡಿಯಂ ಲೋಹ ತೊಗೊಂಡಿದ್ದೇವೆ ರೀ.
ಹ್ಞೂ
ಫಿನಾಫ್ತಲಿನ್ ತೊಗೊಂಡಿದ್ದೇವೆ ರೀ.
ಹ್ಞೂ
ಒಂದು ಸಣ್ಣ ಬೀಕರ್ ತೊಗೊಂಡಿದ್ದೇವೆ ರೀ.
ರೈಟ್.
ಒಂದು ಒಂದಿಷ್ಟು ಸೀಮೆಎಣ್ಣೆ ತೊಗೊಂಡಿದ್ದೇವೆ ರೀ.
ಓಕೆ, ಏನು ಮಾಡ್ತೀರಿ?
ಬೀಕರ್ದಾಗ ನೀರು ಈ ಸಣ್ಣ ಬೀಕರ್ದಾಗ ಹಾಕ್ತೇವೆ ರೀ.
ಹ್ಞೂ
ಫಿನಾಫ್ತಲಿನ್ ಹಾಕ್ತೇವೆ ರೀ ಈಗ ರೀ.
ಫಿನಾಫ್ತಲಿನ್ ಹಾಕ್ತೀರಿ ನೀರಿಗೆ.
ಹ್ಞೂ ಒಂದು ಹನಿ ಫಿನಾಫ್ತಲಿನ್ ಹಾಕಿದ್ದೇವೆ ರೀ.
ಹ್ಞೂ ಫಿನಾಫ್ತಲಿನ್ ಹಾಕೋದ್ರಿಂದ ನೀರಿನ ಬಣ್ಣ ಏನು ಚೇಂಜ್ ಆಗಿಲ್ಲ. ಹ್ಞೂ ಹ್ಞೂ ರೈಟ್.
ಸೀಮೆಎಣ್ಣೆ ಹಾಕ್ತೇವೆ ರೀ.
ಸೀಮೆಎಣ್ಣೆ ಹಾಕ್ತೀರಿ, ಹಾಕ್ರಿ. ಫಿನಾಫ್ತಲಿನ್ ಇಂಡಿಕೇಟ್ರ್ ಅದ, ನೀರಿನ ಬಣ್ಣ ಏನೂ ಚೇಂಜ್ ಆಗಿಲ್ಲ. ಈಗ ಸೀಮೆಎಣ್ಣೆ ಹಾಕಾಕತ್ತೀರಿ, ಹಾಕಿ ಇನ್ನೊಂದಿಷ್ಟು. ಹ್ಞೂ ಸೀಮೆಎಣ್ಣೆ ಏನಾಗಲ್ಕತ್ತದ, ನೀರಿನ ಮೇಲೆ ತೇಲಕತ್ತದ, ಚೆಂದಾಗಿ ಕಾಣಿಸ್ತದ ನಮಗೆ, ಕಾಣಿಸ್ತದಲ್ಲ?
ಹ್ಞೂ
ಹಾಂ, ಸೀಮೆಎಣ್ಣೆ ನೀರಿನ ಮೇಲೆ ಸರಿಯಾಗಿ ಒಂದು ಪದರ ರೂಪದೊಳಗೆ ಕಾಣಿಸ್ಲಿಕತ್ತ. ಈಗೇನು ಮಾಡ್ತೀರಿ?
ಸೋಡಿಯಂ ಲೋಹ ಹಾಕ್ತೇವೆ.
ಸೋಡಿಯಂ ಲೋಹ ಇದರೊಳಗಡೆ ಹಾಕ್ತೀರಿ. ಸೋಡಿಯಂ ಲೋಹ ಸೀಮೆ ಎಣ್ಣೆಯೊಳಗೆ ಶೇಖರಣೆ ಮಾಡಿರ್ತಾರೆ.
ನೀರು ಹಾಕ್ತೇವೆ ರೀ ಇದಾಲತ್ತ.
ಹ್ಞೂ ಸಾವ್ಕಾಸ ಹಾಕ್ರಿ. ಅದಕ್ಕಲ್ಲೇ ಅದನ್ನು ನಾವು ಓಪನ್ನಾಗಿ ಇಡಬಾರ್ದು.
ಒಳಗೆ.
ಪಿಂಕ್ ಕಲರ್ ಆಗ್ಲಿಕತ್ತೋಡ್ರಿ ಅದು.
ಹ್ಞೂ.
ಹಾಕು, ಅಷ್ಟು ಹಾಕು. ಹ್ಞೂ ಜಂಪ್ ಮಾಡ್ತಕ್ಕಂಥದನ್ನು ನಾವು ನೋಡಲ್ಕತ್ತೀವಿ, ಹೌದಲ್ಲ? ಜಂಪಿಂಗ್ ಆಗ್ಲಕತ್ತಲ್ಲ ಸೋಡಿಯಂ ಲೋಹ.
ಹ್ಞೂ.
ಹಾಂ, ಕೆರೋಸಿನ್ದೊಳಗೆ ಬಂದಾಗ ಆರ್ತದ ಅದು, ನೀರಿನ ಮೇಲೆ ಬಿದ್ದಾಗ ಅದೇನಾಗ್ತದ, ಉರಿತದ. ನೀರಿನ ಪದರಿಗೂ ಮತ್ತು ಸೀಮೆಎಣ್ಣೆ ಪದರಿಗೂ ನಮಗೇನಾಗ್ತದ?